ವೀಕ್ಷಕರೇ ನಮಸ್ಕಾರ. ಹಾಸನ ಒಂದಲ್ಲ ಒಂದು ರೀತಿ ಸದ್ದು ಮಾಡ್ತಾ ಇರುತ್ತೆ. ಕಳೆದ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಇಡೀ ದೇಶದ ಗಮನ ಸೆಳೆದಿತ್ತು. ಹಾಗೆ ವಿಧಾನಸಭಾ ಎಲೆಕ್ಷನಲ್ಲೂ ಕೂಡ ಇಡೀ ರಾಜ್ಯದ ಗಮನ ಸೆಳೆದಿತ್ತು. ಈಗ ಅಂಥದ್ದೇ ಒಂದು ಸನ್ನಿವೇಶ ಉದ್ಭವ ಆಗಿದೆ. ನಗರಸಭೆಯಲ್ಲಿ ಈಗ ಹಾಲಿ ಅಧ್ಯಕ್ಷರು ಚಂದ್ರೇಗೌಡರು ಆಯ್ಕೆ ಆಗುತ್ತಾ? 6 ತಿಂಗಳು ಮುಗಿದು 10-12 ದಿನ ಆಗಿದೆ. ಈಗ ಪಕ್ಷದೊಳಗಿನ ಒಪ್ಪಂದದಂತೆ ರಾಜೀನಾಮೆ ಕೊಡಬೇಕು ಅಂತ HD Revanna ಅವರು ತಾಕೀತು ಮಾಡ್ತಾ ಇದ್ದಾರೆ. ಆದರೆ ರಾಜೀನಾಮೆ ಕೊಡೋಕ್ಕಾಗಲ್ಲ ಅಂತ ಹಾಲಿ ಅಧ್ಯಕ್ಷರು ಹೇಳ್ತಾ ಇದ್ದಾರೆ. ರೇವಣ್ಣನವರು ಅದನ್ನೇ ಮುಂದಿಟ್ಕೊಂಡು ಈಗ ಅವಿಶ್ವಾಸ ಮಂಡನೆ ಮಂಡಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಉಪಾಧ್ಯಕ್ಷರನ್ನ ಹೇಮಲತಾ MK Kamal Kumar ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ದಳದವರು. ಅವ್ರ ಮುಖಾಂತರ ಏಪ್ರಿಲ್ 28ಕ್ಕೆ ಅವಿಶ್ವಾಸ ಸಭೆ ಕರೆದಿದ್ದಾರೆ. ಈಗ ದಳದ ಚಿಹ್ನೆಯಲ್ಲಿ 17 ಜನ ಗೆದ್ದಿದ್ರೆ BJP ಚಿಹ್ನೆಯಲ್ಲಿ ಗೆದ್ದವರು 13 ಜನ, ಇನ್ನು 3 ಜನ ಪಕ್ಷೇತರರು. ದಳದ ಜೊತೆ ಇಬ್ಬರು ಗುರುತಿಸ್ಕೊಂಡಿದ್ರೆ ಒಬ್ಬರು BJP ಜೊತೆ ಗುರುತಿಸ್ಕೊಂಡಿದ್ದಾರೆ. ದಳದವರು ಅಲ್ಲಿಗೆ 17 + 2 ಒಟ್ಟು 19 ಜನ ಆಗುತ್ತೆ. BJP 13 + 1 14 ಜನ ಆಗುತ್ತೆ. ಕಾಂಗ್ರೆಸ್ನವರು ಇರೋರೇ ಇಬ್ಬರು ಬಿಡಿ, ಅದರಲ್ಲಿ ದಳದಲ್ಲಿ ಬಂಡಾಯ ಆಗಿರೋದ್ರಿಂದ 18 ಜನ ಆಗುತ್ತೆ. ಬಂಡಾಯ ಆಗಿರೋರು ಯಾರು ಅಂತ ನಿಮಗೆ ಅರ್ಥ ಆಗಿರಬೇಕು. ಅವ್ರ ಜೊತೆ ಇನ್ನೂ ಯಾರ್ಯಾರು ಹೋಗ್ತಾರೋ ಗೊತ್ತಿಲ್ಲ. ಅವಿಶ್ವಾಸ ನಿರ್ಣಯ ಆಗಬೇಕಂದ್ರೆ 3ನೇ 2 ಭಾಗ ಬೆಂಬಲ ಸೂಚಿಸ್ಕೊಡ್ಬೇಕಾಗುತ್ತೆ. ಈಗ ನೋಡಿದ್ರೆ BJP ನಿಲುವಿನ ಮೇಲೇ ಈ ನಿರ್ಧಾರ ಆಗುತ್ತೆ. ಈಗ ಹಾಸನ ವಿಧಾನಸಭಾ ಕ್ಷೇತ್ರಕ್ಕೆ ಪ್ರೀತಮ್ ಗೌಡರು ತುಂಬ ಪ್ರಭಾವಿಶಾಲಿ ನಾಯಕ ಅನ್ನೋದು ಮಾತ್ರ ಸುಳ್ಳಲ್ಲ. ಬಹುಪಾಲು BJP ಸದಸ್ಯರ ಗೆಲುವಿನಲ್ಲಿ ಈ ಪ್ರೀತಮ್ ಗೌಡರ ಪಾತ್ರ ಇತ್ತು. ಹಾಗಾಗಿ ಪ್ರೀತಮ್ ಗೌಡರ ನಿರ್ಧಾರ ನಿರ್ಣಾಯಕ ಆಗುತ್ತೆ. ಈಗ ರಾಜ್ಯ ಮಟ್ಟದಲ್ಲಿ BJP ದಳ ಮೈತ್ರಿಕೂಟ ರಚನೆ ಮಾಡ್ಕೊಂಡಿದ್ದಾರೆ. BJP ದಳಕ್ಕೆ ಹೊಂದಾಣಿಕೆ ಮಾಡಿಕೊಂಡಿತ್ತು ಕಳೆದ ಲೋಕಸಭಾ ಚುನಾವಣೆಯಲ್ಲಿ. BJP ಅಭ್ಯರ್ಥಿನೇ ಇರಲಿಲ್ಲ. ಕಾಂಗ್ರೆಸ್ನ ಎದುರು ಪ್ರಜ್ವಲ್ ರೇವಣ್ಣ ಮಾತ್ರ ಇದ್ದರು. ಕಳೆದ ಚುನಾವಣೆಯಲ್ಲಿ ಪ್ರೀತಮ್ ಗೌಡರ ಹಿಂಬಾಲಕರು ಮೈತ್ರಿ ಧರ್ಮ ಪಾಲನೆ ಮಾಡಲಿಲ್ಲ ಎಂಬ ಆರೋಪ ಕೇಳಿ ಬಂದಿತ್ತು. ಕಾಂಗ್ರೆಸ್ ಲೋಕಸಭಾ ಸದಸ್ಯರಾದ ಮಾನ್ಯ ಶ್ರೀ ಶ್ರೇಯಸ್ ಪಟೇಲ್ ಮತ್ತು ಪ್ರೀತಮ್ ಗೌಡರು ಒಡನಾಟ ಈಗಲೂ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಅವರು ಹೊಂದಾಣಿಕೆಯಿಂದ ಇದ್ದಾರೆ. ಇವರಿಬ್ಬರ ಸಮಾನ ಶತ್ರು ಇನ್ನು ಬೇರೆ ಯಾರೂ ಅಲ್ಲ, HD Revanna ಅವ್ರ ಕುಟುಂಬ. ಈಗ ಪ್ರೀತಮ್ ಗೌಡರು ರಾಜಕಾರಣ ನಡೆದಿದ್ದೇ ರೇವಣ್ಣರ ಕುಟುಂಬದ ವಿರುದ್ಧವಾಗಿ. ಹಾಗಾಗಿ ಕಾಂಗ್ರೆಸ್ ಕೂಡ ದುರ್ಬಲವಾಗಿ ಹಿಂದೆ ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿಗರು ಪ್ರೀತಮ್ ಗೌಡ್ರಿಗೆ ಸಪೋರ್ಟ್ ಮಾಡಿದ್ರು. ಕಾಂಗ್ರೆಸ್ ಅಭ್ಯರ್ಥಿ ಬನವಾಸಿ ರಂಗಸ್ವಾಮಿಗೆ ಹಿಂದೆಂದೂ ಕಾಣದಂತಹ ಕಡಿಮೆ ಮತ ಪಡೆದರು. ಆದರೆ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಸು ಹಾಸನ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಭಾರೀ ಮುನ್ನಡೆ ಪಡಿತಾರೆ. ಅಂದರೆ ಮತದಾರರು ಒಂದೇ ಕಡೆ ನಿಷ್ಠೆ ತೋರಿಸ್ತಾ ಇಲ್ಲ. ದೇವೇಗೌಡರ ಕುಟುಂಬದ ವಿರುದ್ಧವಾಗಿ ಯಾರು ತುಂಬ ಗೆಲುವಿನ ಹತ್ರಕ್ಕೆ ಬರ್ತಾರೋ ಅಂಥ ಅಭ್ಯರ್ಥಿಗೆ ಬೆಂಬಲ ಸೂಚಿಸ್ತಾರೆ ಅನ್ನೋದು ಪ್ರೂವ್ ಆಗೋಯ್ತು. ಪ್ರೀತಮ್ ಗೌಡರ ಬೆಂಬಲಿಗರು ಬಹುಪಾಲು ದಳದ ವಿರೋಧಿಗಳು. ಆದರೆ ರಾಜ್ಯ ಮಟ್ಟದಲ್ಲಿ ಮೈತ್ರಿ ಧರ್ಮ ಆಗಿದೆ. ಇಲ್ಲಿ ದಳದ ಜೊತೆ ಮೈತ್ರಿ ಇಷ್ಟಪಡಲ್ಲ.
ಇಲ್ಲೊಂದು ರೀತಿ ಚಂದ್ರೇಗೌಡರ ಜೊತೆ ಪ್ರೀತಮ್ ಗೌಡರ ಭವಿಷ್ಯಕ್ಕೆ ನಗರಸಭೆ ರಾಜಕಾರಣ ಕೂಡ ದಿಕ್ಸೂಚಿ ಆಗುತ್ತೆ. ಒಟ್ಟಾರೆ ಎಲ್ಲರೂ ಪ್ರೀತಮ್ ಗೌಡರ ನಿರ್ಣಯಕ್ಕೆ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಚಂದ್ರೇಗೌಡರು ಕೂಡ ಪ್ರೀತಮ್ ಗೌಡರು ಮತ್ತು ಬಿಜೆಪಿ ಸದಸ್ಯರ ಬೆಂಬಲದ ನಿರೀಕ್ಷೆಯಲ್ಲಿ ರೇವಣ್ಣರ ವಿರುದ್ಧನೇ ಧೈರ್ಯ ತೋರಿಸ್ತಾ ಇದ್ದಾರೆ ಎಂದು ರಾಜಕೀಯ ವಲಯದಲ್ಲಿ ವಿಶ್ಲೇಷಣೆ ಆಗ್ತಾ ಇದೆ. ಪ್ರಜಾಪ್ರಭುತ್ವದಲ್ಲಿ ಅಧ್ಯಕ್ಷ ಸ್ಥಾನ 6 ತಿಂಗಳಿಗೆ ಇಳಿಸೋದು ಅರ್ಥರಹಿತವಾದದ್ದು ಕಣ್ರಿ. ರಾಜಕೀಯ ಪಕ್ಷಗಳು ತಮ್ಮ ಹಿಂಬಾಲಕರನ್ನು ಉಳಿಸ್ಕೊಳ್ಳುವ ದೃಷ್ಟಿಲಿ ಈ ರೀತಿ ಜಿಲ್ಲಾ ಪಂಚಾಯಿತಿ, ನಗರಸಭೆ ಮತ್ತಿತರ ಸ್ಥಳೀಯ ಸಂಸ್ಥೆಗಳಲ್ಲಿ ಅಧಿಕಾರದ ಅವಧಿನ ಮೊಟಕುಗೊಳಿಸುವ ಪರಿಣಾಮ ಈ ಸ್ಥಳೀಯ ಸಂಸ್ಥೆಗಳು ದುರ್ಬಲ ಆಗ್ತವೆ. ಯಾರು ಹೇಳೋರು ಕೇಳೋರು ಇಲ್ವಾಗಿದೆ. ವ್ಯಾಪಕವಾಗಿ ಭ್ರಷ್ಟಾಚಾರ, ಅಕ್ರಮ ನಡೆಯೋಕೆ ಈ ರಾಜಕೀಯ ಪಕ್ಷಗಳೇ ದಾರಿ ಮಾಡಿಕೊಟ್ಟಂಗೆ ಹಾಗಾಗತ್ತೆ. ಹಾಗೆ ನೋಡಿದ್ರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕಿಂತ ಸ್ಥಳೀಯ ಸಂಸ್ಥೆಗಳೇ ಜನರಿಗೆ ಹತ್ತಿರದ ಸರ್ಕಾರಿ ವ್ಯವಸ್ಥೆ ಆಗಿದೆ. ಈಗ ಜನಸಾಮಾನ್ಯರು ದಿನನಿತ್ಯದ ಕೆಲಸಗಳಿಗೆ ಈ ಸ್ಥಳೀಯ ಸಂಸ್ಥೆಗಳನ್ನು ಹೆಚ್ಚು ಅವಲಂಬಿಸಿರ್ತಾರೆ. ಅಲ್ಲಿಗೆ ಪ್ರಾಮಾಣಿಕವಾದ ನಿಜವಾದ ಕಾಳಜಿಯುಳ್ಳ ಜನಪ್ರತಿನಿಧಿಗಳ ಅವಶ್ಯಕತೆ ಇರ್ತದೆ. ಈ ನಗರಸಭೆ, ಜಿಲ್ಲಾ ಪಂಚಾಯಿತಿ ಸೂಕ್ತ ವ್ಯವಸ್ಥೆ. ಇಲ್ಲಿ ಪದೇ ಪದೇ ಪದಾಧಿಕಾರಿಗಳನ್ನ ಬದಲಾವಣೆ ಮಾಡೋದ್ರಿಂದ ಒಬ್ಬ ಉತ್ತಮ ನಾಯಕ ಬೆಳೆದು ಬರಲು ಸಾಧ್ಯವೇ ಇಲ್ಲ. ಸ್ಥಳೀಯ ಸಂಸ್ಥೆಗಳಿಗೆ ಈ ರೀತಿ ಬೇಕಾಬಿಟ್ಟಿ ನಿಲುವು ತೆಗೆದುಕೊಳ್ಳೋದು ರಾಜಕೀಯ ಪಕ್ಷಗಳು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿಚಾರದಲ್ಲೂ ಹೇಗೆ ನಡೆದುಕೊಳ್ತವೆ? ಉದಾಹರಣೆಗೆ ಪ್ರಧಾನಿ ನರೇಂದ್ರ ಮೋದಿನ 6 ತಿಂಗಳಿಗೆ ಬದಲಾಯಿಸೋದನ್ನ ರೇವಣ್ಣ ಅವರು ಒಪ್ತಾರಾ? ಮುಖ್ಯಮಂತ್ರಿಗಳನ್ನು 6 ತಿಂಗಳಿಗೆ ಬದಲಾವಣೆ ಮಾಡಿದ್ರೆ ಯಾವ ರೀತಿ ಅಭದ್ರಗೊಳ್ಳುತ್ತೆ ರಾಜ್ಯದಲ್ಲಿ, ದೇಶದಲ್ಲಿ ಯಾವ ರೀತಿ ಅರಾಜಕತೆ ಉಂಟಾಗುತ್ತೆ ಎಂದು ಯೋಚಿಸಿದ್ರೇ ಭಯ ಆಗುತ್ತೆ. HD Revanna ಅವ್ರನ್ನೇ ತೆಗೆದುಕೊಂಡ್ರೆ ಅವರನ್ನು ಹಾಸನ ಹಾಲು ಒಕ್ಕೂಟದ ಅಧ್ಯಕ್ಷ ಸ್ಥಾನದಿಂದ 6 ತಿಂಗಳ ಅವಧಿ ಒಳಗೆ ಇಳಿಸೋದಾದರೆ ಬಹಳ ಸಂತೋಷ ಆಗ್ತಿತ್ತಾ? ಯೋಚಿಸಬೇಕು. ಇವರ 2 ದಶಕಗಳ ಹೆಚ್ಚು ಕಾಲದಿಂದ ಮುಂದುವರಿತಾ ಇದ್ದಾರೆ. ಆದರೆ ಪಕ್ಷದ ಎರಡನೇ ಹಂತದ ನಾಯಕರು 6-6 ತಿಂಗಳಿಗೆ ಅಧಿಕಾರ ಬಿಟ್ಟು ಹೋಗ್ಬೇಕಂದ್ರೆ ಯಾವ ನ್ಯಾಯ? ತಮಗೊಂದು ನೀತಿ, ಕಾರ್ಯಕರ್ತರಿಗೊಂದು ನೀತಿನಾ? ದೇಶದಲ್ಲಿ ಸ್ಥಳೀಯ ಸಂಸ್ಥೆ, ಜಿಲ್ಲಾ ಪಂಚಾಯಿತಿ, ನಗರಸಭೆ, ಮಹಾನಗರ ಪಾಲಿಕೆ ಅಧ್ಯಕ್ಷರಿಗಾಗಲಿ ಮೇಯರ್ಗಳಿಗಾಗಲಿ ಇವರಿಗೆ ಮಿನಿಮಮ್ ಇಷ್ಟು ವರ್ಷ ಅಂತ ಒಂದು ಅಧಿಕಾರ ವ್ಯಾಪ್ತಿ ಇಲ್ಲ ಅಂದರೆ ಅವರು ಅಭಿವೃದ್ಧಿ ಮಾಡೋಕ್ಕೆ ಹೇಗೆ ಸಾಧ್ಯ? MLAಗಳಿಗೆ, MPಗಳಿಗೆ 5 ವರ್ಷ ಇರುತ್ತೆ. ಇವ್ರಿಗೆ ಏಕೆ ಈ ರೀತಿ ಕಾನೂನಲ್ಲಿ ಅವಕಾಶ ಇಲ್ಲ? ಇದಕ್ಕೊಂದು ಕಾನೂನು ತರಬೇಕಾದ ಅವಶ್ಯಕತೆ ಇದೆ. ಈಗ ದಯವಿಟ್ಟು ಎಲ್ಲ ಜನಪ್ರತಿನಿಧಿಗಳು ಇದಕ್ಕೊಂದು ತಾರ್ಕಿಕ ಅಂತ್ಯ ಕಾಣಿಸ್ಬೇಕು ಎಂಬುದೇ ವಿಶ್ವಪಥದ ಮನವಿ. ನಿಮ್ಮ ಪ್ರೀತಿಯ ಬಾಲರಾಜ್. ವಿಶ್ವಪಥ ಟಿವಿನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.